Hi, welcome you all to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಎಲ್ರಿಗೂ ಸ್ವಾಗತ. ಆ್ಯಂಡ್ ಈ ಒಂದು ವಿಡಿಯೋನಲ್ಲಿ ನಾನು ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ನೀವು ನೋಡ್ಬೋದು. ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಈ ಫಿಂಗರ್ ರಿಂಗ್ ಆಗಿರ್ಬೋದು ಅಥವಾ ಬ್ಯಾಂಗಲ್ಸ್ ಆಗಿರ್ಬೋದು, ಕಲೆಕ್ಷನ್ಸ್ ನೀವು ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಪ್ರೈಸಸ್ ಆಲ್ಸೋ ವರ್ತ್ ಇತ್ತು. ಆ್ಯಂಡ್ ನಾನು ವಿಸಿಟ್ ಮಾಡಿದಾಗ ವೀಕ್ ಡೇ ಆಗಿತ್ತು, ಬಟ್ ಸ್ಟಿಲ್ ಎಷ್ಟು ಕ್ರೌಡ್ ಇದೆ ನೋಡಿ. ಈ ಒಂದು ಮಾಲ್ ಯಾವುದು ಅಂತ ಗೆಸ್ ಮಾಡಿ ನೋಡೋಣ ಕಮೆಂಟ್ ಸೆಕ್ಷನಲ್ಲಿ, ಅಥವಾ ನಾನೇ ತಿಳಿಸ್ತೀನಿ ಲಾಸ್ಟಲ್ಲಿ. ನಾನು ಮನೆಗೆ ಸ್ವಲ್ಪ ಪಾಟ್ಸ್ ಬೇಕಿತ್ತು ಗಿಡಕ್ಕೆ. ಆ್ಯಂಡ್ ತುಂಬ ಕ್ಯೂಟ್ ಕ್ಯೂಟಾಗಿ ಟೇಬಲ್ ಮೇಲೆ ಇಡೋದು, ಕಾರ್ನರಲ್ಲಿ ಅಥವಾ TV unit ಹತ್ರ ಎಲ್ಲ ಈ ಪಾಟ್ಸ್ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಈ ಪಾಟ್ಸ್ ಏನಿದೆ ವಿತ್ ಮಿನಿ ಪ್ಲ್ಯಾಂಟ್ಸ್ ಅಂತಲೇ ಹೇಳ್ಬೋದು, ಗಿಡ ಚಿಕ್ಕ ಚಿಕ್ಕದು ಅದೆಲ್ಲವೂ ತುಂಬ ಚೆನ್ನಾಗಿದೆ. ಒಳ್ಳೆ ಕ್ಯೂಟಾಗಿರೋ ಪಾಟ್ಸ್ಗಳಿದು, ತುಂಬ ಚಿಕ್ಕ ಚಿಕ್ಕ ಗಿಡ ಆಗಿರ್ಬೋದು ಟೇಬಲ್ ಮೇಲೆ ಇಡೋದಕ್ಕೆ, ಅದೆಲ್ಲ ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ಅಥವಾ ಮನೆಗೆ ಸ್ವಲ್ಪ ಔಟ್ಸೈಡ್ ಇಡೋದಕ್ಕೆ ಅಥವಾ ಬಾಲ್ಕನಿನಲ್ಲಿ ಇಡೋದಕ್ಕೂ ಈ ಪ್ಲ್ಯಾಂಟ್ಸು ತುಂಬ ಚೆನ್ನಾಗಿದೆ. ಫ್ಲವರೆಲ್ಲ ನೀಟಾಗಿ ಸಿಂಪಲಾಗಿರೋದು, ವಿತ್ ಸ್ಟ್ಯಾಂಡ್ ಎಲ್ಲ ಬರುತ್ತೆ. ಯಾವ ಥರ ಇದೆ ನೀವೇ ನೋಡಿ. ಇದಂತೂ ಸಖತ್ತಾಗಿದೆ ಈ ಗಿಡ ಅಂತೂ, green colour with red flower ತುಂಬ ಚೆನ್ನಾಗಿದೆ. And especially cute mini pots ಏನಿದೆ ತುಂಬ ಚೆನ್ನಾಗಿದೆ. ಇದು ತಾಮ್ರದ ಥರನೇ ಇದೆ. ಇದು ಒಳ್ಳೆ ಬೊಂಬೆ ಎಷ್ಟು ಚೆನ್ನಾಗಿ ಕ್ಯೂಟ್ ಮಿನಿ ಕ್ಯಾಟ್ ಥರ ಪಾಟ್ ಇದು, ಅದಕ್ಕೆ ಸಖತ್ತಾಗಿದೆ. ಇದಂತೂ ನನಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ಪ್ರೈಸಸ್ಸು ಅಷ್ಟೇ ನೋಡಿ, ಪಾಟ್ 299 ವರ್ತ್ ಇದೆ. ನಾರ್ಮಲ್ ಪಾಟ್ಸ್ಗಿಂತ ಈ ರೀತಿ ಮಿನಿ ಕ್ಯೂಟ್ ಪಾಟ್ಸ್ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಪ್ಲ್ಯಾಂಟ್ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ, ಇದನ್ನ ಇಟ್ಕೊಂಡ್ರೆ ತುಂಬ ಲಕ್ ಅಂತಲೇ ಹೇಳ್ತಾರೆ. ಸೊ ಈ ಪ್ಲ್ಯಾಂಟೂ ಅಷ್ಟೇ ನೀವು ಕಾಮನಾಗಿ ಎಲ್ಲ ಕಡೆಯೂ ಸಿಕ್ಕುತ್ತೆ. ಬಟ್ ಈ ರೀತಿ ಪಾಟ್ಸು, ಅದರೊಳಗಡೆ ವೈಟ್ ಕಲರ್ ಪೆಬಲ್ಸು, ಸೊ ನೀವೆಲ್ಲ ಗಿಡ ಇಷ್ಟಪಡ್ತಾ ಇದ್ದೀರಾ ಅಂತಂದರೆ ಈ ರೀತಿ ನೀವು ಮಾಡ್ಕೋಬಹುದು. ಆ್ಯಂಡ್ ಇದು ಹ್ಯಾಂಗಿಂಗ್ ಗಿಡ ಪಾಟ್ಸ್ ಇರುತ್ತೆ, ಹ್ಯಾಂಗಿಂಗ್ ಪಾಟ್ಸಲ್ಲಿ ಗಿಡ ಹಾಕಿರೋದು, ಇದು ಅಷ್ಟೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಓವರಾಲ್ ನನಗೆ ಎಲ್ಲ ಪಾಟ್ಸು ಇಷ್ಟ ಆಯಿತು. ಎಸ್ಪೆಷಲಿ ಕ್ಯೂಟ್ ಕ್ಯೂಟಾಗಿರೋ ಚಿಕ್ಕ ಚಿಕ್ಕ ಪಾಟ್ಸ್ ಇಷ್ಟ ಆಯಿತು. ಆ್ಯಂಡ್ ಸೇಲ್ ನಡೀತಿತ್ತು. ಸೊ ಬನ್ನಿ ನೆಕ್ಸ್ಟ್ ಈಗ ನಾನು ಮಿನಿಸೋಗೆ ಹೋಗ್ತಾಯಿದ್ದೀನಿ. ಮಿನಿಸೋನಲ್ಲಿ ನಾನು ಏನು ತೊಗೊಂಡೆ ಅಂತ ನೀವೇ ನೋಡಿ, ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. Prices also worth. ನೀವು ಎಲ್ಲೇ ಮಿನಿಸೋಗೆ ಹೋದ್ರೂ ಕ್ಯೂಟ್ ಕ್ಯೂಟಾಗಿರುತ್ತೆ ಥಿಂಗ್ಸು.
ಮೊದಲಿಗೆ ಇವ್ರ ಪರ್ಫ್ಯೂಮ್ ಏನು ಬಾಟಲ್ ನೋಡಿ ಯಾವ ರೀತಿ ಇದೆ. ಪ್ಯಾಕೇಜಿಂದ ಹಿಡಿದು ಅಥವಾ ಅವ್ರ ಪ್ರಾಡಕ್ಟ್ ಎಲ್ಲ ತುಂಬ ಕ್ಯೂಟಾಗಿರುತ್ತೆ. ಚಿಕ್ಕ ಮಕ್ಕಳಿಂದ ಬಂದರೂ ಅಥವಾ ಹುಡುಗಿರಿಗೆ ಎಸ್ಪೆಷಲಿ ಮಿನಿಸೋ ಪ್ರಾಡಕ್ಟ್ಸ್ ತುಂಬಾ ಇಷ್ಟ ಆಗುತ್ತೆ. ಇದು ಹೆಡ್ ಬ್ಯಾಂಡ್, ಇದು ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ ಅದು. ನೆಕ್ಸ್ಟು ನನಗೆ ಇಷ್ಟ ಆಗಿದ್ದು ಮಗ್ಸು. ಸೊ ಈ ಒಂದು ಮಗ್ ನೋಡಿ ಎಷ್ಟು ಕ್ಯೂಟಾಗಿದೆ, very big mug and also ತುಂಬ ಅಂದರೆ ತುಂಬ ಕ್ಯೂಟಾಗಿ ಅಂದರೆ ಕ್ಯೂಟಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು ಈ ಮಗ್ಗು. ಆ್ಯಂಡ್ ಬೊಂಬೆ ಥರ ಇರೋದು ಸಖತ್ ಇಷ್ಟ ಆಯಿತು. ಬ್ಲ್ಯಾಕಿಗಿಂತ ನನಗೆ ವೈಟ್ ಮಗ್ ಇಷ್ಟ ಆಯಿತು. ಆ್ಯಂಡ್ ಡಿಫ್ರೆಂಟಾಗಿದೆ, ಮಿರರ್ಸ್ ಆಗಿರ್ಬೋದು, ಮಗ್ಸ್ ಆಗಿರ್ಬೋದು, ಎಲ್ಲ ತುಂಬ ಕಲೆಕ್ಷನ್ಸ್ ಚೆನ್ನಾಗಿದೆ. ಆ್ಯಂಡ್ ಎಲ್ಲ ಡಿಫ್ರೆಂಟ್ ವೆರೈಟಿ ಇದೆ. ಆ್ಯಂಡ್ ಹ್ಯಾಟ್ ಇದು ಅಷ್ಟೇ ಪಿಂಕ್ ಮತ್ತು ಬ್ಲ್ಯಾಕ್ ಕಲರ್ ಎರಡೂ ಇತ್ತು, ತುಂಬ ಚೆನ್ನಾಗಿದೆ. ಇದೂ ಅಷ್ಟೇ ಸಮ್ಮರ್ ಎಲ್ಲ ಬಂದರೆ ಅಥವಾ ನೀವು ಬೀಚ್ ಸೈಡ್ ಎಲ್ಲಾದರೂ ಹೋದರೆ ಹೊರ್ಗಡೆ ಟ್ರಾವೆಲ್ ಮಾಡುವಾಗ ಸಮ್ಮರ್ ಬಿಸಿಲೆಲ್ಲ ಇತ್ತು ಅಂದರೆ ಈ ರೀತಿ ಹ್ಯಾಟ್ಸ್ ತುಂಬ ಚೆನ್ನಾಗಿರುತ್ತೆ. ಬ್ಲ್ಯಾಕ್ ಮತ್ತು ಪಿಂಕ್ ಎರಡೂ ಇತ್ತು, ನನಗೆ ಎರಡೂ ಇಷ್ಟ ಆಯಿತು. ನೆಕ್ಸ್ಟು ನಾನು ವ್ಯಾಲೆಟ್ ಸೆಕ್ಷನಲ್ಲೆಲ್ಲ, ಬ್ಯಾಗ್ ಸೆಕ್ಷನಲ್ಲೆಲ್ಲ ನೋಡಿದೆ. ಆ್ಯಂಡ್ ಒಂದು ವ್ಯಾಲೆಟ್ ಬೇಕಿತ್ತು ನಮ್ಮ ಹಸ್ಬೆಂಡ್ಗೆ, ಸೊ ಹಾಗಾಗಿ ಒಂದು ವ್ಯಾಲೆಟ್ ತಗೊಂಡ್ವಿ. Then also ನನಗೆ ಬ್ಯಾಗ್ ಬೇಕಿತ್ತು, ಅದನ್ನು ಅಷ್ಟೇ ನೋಡ್ತಾ ಇದ್ವಿ. ವ್ಯಾಲೆಟು ಅಷ್ಟೇ, ಪ್ರೈಸ್ ಎಷ್ಟು ಅಂತ ಗೆಸ್ ಮಾಡಿ, ರಿಯಲಿ ರಿಯಲಿ ವರ್ತ್ ಇದೆ. ಆ್ಯಂಡ್ ಈ ಒಂದು ಹ್ಯಾಂಡ್ ಬ್ಯಾಗ್ ನೋಡಿ, ಸೊ ತುಂಬಾ ಕ್ಯೂಟಾಗಿದೆ, ಮಿನಿ ಸೈಜಲ್ಲಿದೆ, ಬ್ಲ್ಯಾಕ್ ಕಲರ್, ಎಲ್ಲ ಡ್ರೆಸ್ಸಿಗೂ ಮ್ಯಾಚ್ ಆಗುತ್ತೆ. ಆ್ಯಂಡ್ ನನಗಂತೂ ಇದು ಇಷ್ಟ ಆಯಿತು. I think I will buy this. So and ಇದೊಂದು white colour, very very small, ಜಾಸ್ತಿ ಏನು ಇದರಲ್ಲಿ ಇಡೋದಕ್ಕಾಗಲ್ಲ, ಬಟ್ ಒಂದು ಮೊಬೈಲ್ ವೆರಿ ಫ್ಯೂ ಥಿಂಗ್ಸ್ ಇಟ್ಕೋಬೋದು. ಕಲರ್ ಅಂತೂ ಚೆನ್ನಾಗಿದೆ. ಇದಕ್ಕೂ ಅಷ್ಟೇ ಹ್ಯಾಂಗಿಂಗ್ ಈ ರೀತಿ ಕೊಟ್ಟಿದ್ದಾರೆ. ಇದನ್ನು ಈ ರೀತಿ ಹಾಕೋಬೋದು ಅಥವಾ ನೀವು ಇನ್ನೊಂದು ಥರನೂ ಹಾಕ್ಕೊಳ್ಬಹುದು. ಇದು ಅಷ್ಟೇ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಈ ವೈಟ್ ಕಲರೂ ಇಷ್ಟ ಆಯಿತು ನನಗೆ, ಬಟ್ ತುಂಬ ಸ್ಮಾಲ್ ಸೈಜ್ ಆಗಿತ್ತು. ಆ್ಯಂಡ್ ಬ್ಲ್ಯಾಕ್ ಅಂತೂ ಸೂಪರ್ಬ್ ಆಗಿದೆ. ಸೊ ಇದನ್ನು ನಾನು ಬೈ ಮಾಡ್ತೀನಿ ಡೆಫಿನೆಟ್ಲಿ, ನನಗೆ ಇದು ಇಷ್ಟ ಆಯಿತು. ಓ, ಇದಕ್ಕೆ ಲಾಂಗ್ ಚೈನ್ ಸಹ ಕೊಟ್ಟಿದ್ದಾರೆ ಒಳಗಡೆ. ಆ್ಯಂಡ್ ಈ ವ್ಯಾಲೆಟ್, ಈ ಒಂದು ಬ್ಯಾಗ್ನ ನಾನೀಗ ತಗೊಳ್ತಾ ಇದ್ದೀನಿ. ಸೊ ಪ್ರೈಸ್ ಎಷ್ಟಿದೆ ಅಂತ ನೀವು ಗೆಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಡೆಫಿನೆಟ್ಲಿ ವರ್ತ್ ಇದೆ ಪ್ರೈಸು. ಆ್ಯಂಡ್ ಕ್ವಾಲಿಟಿ ಅಂತೂ ಸಖತ್ತಾಗಿದೆ ಲೆದರ್ದು. ಬೋತ್ ವ್ಯಾಲೆಟ್ ಆ್ಯಂಡ್ ಈ ಬ್ಯಾಗ್ ಎರಡೂ ಅಷ್ಟೇ, it's super worth and ತುಂಬಾ ಚೆನ್ನಾಗಿದೆ ಲೆದರ್ದಂತ. ಅದಾದಮೇಲೆ ನಾವು ಬಟ್ಟೆ ತೊಗೊಳಕ್ಕೆ ಹೋದ್ವಿ. ಆ್ಯಂಡ್ ಡೆಫಿನೆಟ್ಲಿ ಇಲ್ಲಿ ಕಲೆಕ್ಷನ್ಸ್ ಚೆನ್ನಾಗಿದೆ. ಈ ಪಿಂಕ್ ಕಲರ್, ಈ ಬ್ಲೂ ಕಲರ್, ತುಂಬ ಅಂದರೆ ತುಂಬ ಟಾಪ್ಸು ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ಆಫರ್ ನಡೀತಾಯಿತ್ತು, 60% ಆಫರ್ ನಡೀತಾಯಿತ್ತು. ಹಾಗಾಗಿ ನಾನು ಸ್ವಲ್ಪ ಬಟ್ಟೆ ಶಾಪ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ಸೊ ಇಷ್ಟೆಲ್ಲ ಬಟ್ಟೆ ನಾನೀಗ ತೊಗೊಂಡಿದ್ದೀನಿ ನೋಡಿ. ಇದನ್ನೆಲ್ಲ ನಾನೀಗ ಟ್ರಯಲ್ ಮಾಡ್ತೀನಿ. ಆ್ಯಂಡ್ ಕಲೆಕ್ಷನ್ಸ್ ಅಂತೂ ಆಸಮ್, ಸೂಪರ್ವಾಗಿತ್ತು. ಯಾವ್ದು ತೊಗೊಳ್ಳೋದು ಬಿಡೋದು ಅಂತ ಕನ್ಫ್ಯೂಸ್ ಆಗ್ತಿತ್ತು, ಅಷ್ಟು ಕಲೆಕ್ಷನ್ಸು ಸೂಪರ್ವಾಗಿತ್ತು. ಆ್ಯಂಡ್ ಟ್ರಯಲ್ ರೂಮ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೇ ಟ್ರಯಲ್ ರೂಮ್. ನಾರ್ಮಲಾಗಿ ಟ್ರಯಲ್ ರೂಮೆಲ್ಲ ನೋಡಿರ್ತೀರ, ಈ ಒಂದು ಟ್ರಯಲ್ ರೂಮ್ ಅಂತೂ ಸೂಪರ್ವಾಗಿದೆ.
ಎಲ್ಲ ಡ್ರೆಸ್ಸಸ್ ಏನು ಬ್ರೈಟ್ ಕಲರ್ಸ್ ಇತ್ತು. ಡ್ರೆಸ್ಸಸ್ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಷ್ಟೇ ಚೆನ್ನಾಗಿ ಟ್ರಯಲ್ ರೂಮ್ ಸಹ ಇತ್ತು. ಸಖತ್ತಾಗಿತ್ತು ಒಳಗಡೆ ಅಂತೂ ಟ್ರಯಲ್ ರೂಮು. ಸೊ ನನಗಂತೂ ಇಷ್ಟ ಆಯಿತು. ಬಟ್ಟೆ ಕಲೆಕ್ಷನ್ಸ್ ಅಂತೂ ಸೂಪರ್ವಾಗಿತ್ತು. ಆ್ಯಂಡ್ ಎಲ್ಲ ಫುಟ್ವೇರ್ ಮೇಲೂ ಆಫರ್ಸ್ ನಡೀತಿತ್ತು. ಸೊ ನೋಡಿ, ಒಂದು ರ್ಯಾಂಡಮಾಗಿ ತೋರಿಸ್ತಾ ಇದ್ದೀನಿ. ಎಲ್ಲ ಕುರ್ತಾಸ್ ಆಗಿರ್ಬೋದು, ಮೆನ್ ವೇರ್ ಆಗಿರ್ಬೋದು, ಅಥವಾ ವುಮೆನ್ ವೇರ್, ಫುಟ್ವೇರ್ ಅಥವಾ ಆಕ್ಸೆಸರೀಸ್, ಇಯರಿಂಗ್ಸ್ ಎಲ್ಲದ್ರ ಮೇಲೂ ಆಫರ್ಸ್ ಇತ್ತೆ. ಆ್ಯಂಡ್ ಈ ಇಯರಿಂಗ್ಸ್ ನನಗೆ ಡಿಫ್ರೆಂಟ್ ಅನಿಸ್ತು, ಹಾಗಾಗಿ I am just trying this. ಇದು ಅಷ್ಟೇ ಚೆನ್ನಾಗಿದೆ. ಬ್ಲ್ಯಾಕ್ ಕಲರ್ ಆಕ್ಸೆಸರೀಸ್ ಮೇಲೆ, ಬ್ರಾಸ್ಲೆಟ್ಸ್ ಮೇಲೆ ಎಲ್ಲ ಕಲೆಕ್ಷನ್ಸ್ ಚೆನ್ನಾಗಿದೆ. ಆ್ಯಂಡ್ ಆಫರ್ಸೂ ನಡೀತಾ ಇತ್ತು. ಹಾಗಾಗಿ ನನಗೆ ಈ ಒಂದು ಶಾಪಲ್ಲಿ ಬಟ್ಟೆ ಅಥವಾ ಆಕ್ಸೆಸರೀಸ್ ಎಲ್ಲನೂ ಇಷ್ಟ ಆಯಿತು. ಇದು ಯಾವ ಒಂದು ಶಾಪ್ ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ, ಅಥವಾ ನಾನೇ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. ಆ್ಯಂಡ್ ಆಲ್ಸೋ ಮೆನ್ಸ್ ವೇರಲ್ಲೂ ಡಿಫ್ರೆಂಟ್ ತುಂಬ ಕಲೆಕ್ಷನ್ಸ್ ಇತ್ತು ಆ್ಯಂಡ್ ಆಫರ್ಸ್ ರನ್ ಆಗ್ತಿತ್ತು. ಆ್ಯಂಡ್ ಈ ಒಂದು ಇಯರಿಂಗ್ ನನಗೆ ಇಷ್ಟ ಆಯಿತು, ಫ್ಲಾರ್ ಇದು ಅಷ್ಟೇ ನನಗೆ ಇಷ್ಟ ಆಯಿತು. ಆ್ಯಂಡ್ ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ವೀಕೆಂಡ್ ಜಾಸ್ತಿ ಇರುತ್ತೆ, ಬಟ್ ಇಲ್ಲಿ ವೀಕ್ ಡೇಸಲ್ಲೂ ಅಷ್ಟೇ ಕ್ರೌಡ್ ಇತ್ತು. ಆ್ಯಂಡ್ ನೋಡೋದ್ರಲ್ಲ ಎಷ್ಟು ಕ್ರೌಡ್ ಇದೆ ಆ್ಯಂಡ್ ಕಲೆಕ್ಷನ್ಸ್ ಎಲ್ಲ ಯಾವ ರೀತಿ ಇದೆ ಅಂತ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ನೀವು ಸಬ್ಸ್ಕ್ರೈಬ್ ಆದರೆ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು ವೀಕ್ಷಕರೇ.